ನಮಸ್ಕಾರ ಸ್ನೇಹಿತರ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಮತ್ತೆ ಪ್ರೋಮೋ ಇಲ್ಲಿ ಗಿಲ್ಲಿ ಅವ್ರನ್ನ ನೆಗೆಟಿವ್ ಆಗಿ ತೋರಿಸೋ ತರ, ಇಲ್ಲ ಗಿಲ್ಲಿ ಅವ್ರ ಕಡೆಯಿಂದಾನೇ ತಪ್ಪಾಗಿದೆ ಅಂತ ತೋರಿಸೋ ತರ ಬಿಗ್ ಬಾಸ್ ಕಡೆಯಿಂದ ಬಂದಿದೆ. ಕಳೆದ 2-3 ದಿನಗಳಿಂದ ನಾವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಮನೆಗೆ ಬಂದಿರುವಂತ ಗೆಸ್ಟ್ ಗಳನ್ನ ನಿಜವಾಗ್ಲೂ ಬಿಗ್ ಬಾಸ್ ಅವರು ಗಿಲ್ಲಿನ ಟಾರ್ಗೆಟ್ ಮಾಡಿದ ಅಂತ ಪ್ರತಿಯೊಬ್ಬ ಬಿಗ್ ಬಾಸ್ ನೋಡುವಂತ ವೀಕ್ಷಕನಿಗೂ ಸಹ ಅನ್ಸುತ್ತೆ. ಎಕ್ಸ್ಪೆಕ್ಟ್ the unexpected season ಅಂದ್ರೆ ಎಲ್ಲೋ ಒಂದ್ ಕಡೆ ರೇಸ್ ನಲ್ಲಿ ಚೆನ್ನಾಗಿ ಓಡ್ತಾರಂತ ಕಂಟೆಸ್ಟೆಂಟ್ ನ ಕುಗ್ಗಿಸ್ಬಿಟ್ಟು, ಟಾರ್ಗೆಟ್ ಮಾಡ್ಬಿಟ್ಟು, ಸೈಡ್ ಲೈನ್ ಮಾಡಿ, ಕಾಂಪಿಟೇಷನ್ ಹೆಚ್ಚು ಮಾಡ್ಬಿಟ್ಟು ಜನಗಳಲ್ಲಿ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡೋದನ್ನೇ ಎಕ್ಸ್ಪೆಕ್ಟ್ the unexpected season ಅಂತ ಅಂತಾರಂತ ನನಗಂತೂ ಗೊತ್ತಿರ್ಲಿಲ್ಲ. ಸೊ ಆ ಒಂದು ವಿಚಾರದಲ್ಲಿ ನನಗಂತೂ ನಿನ್ನೆ ಎಪಿಸೋಡ್ ನೋಡಾದ್ಮೇಲೆ ಬಿಗ್ ಬಾಸ್ ಮೇಲೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಸೊ ಅದು ಎಪಿಸೋಡ್ ನ ರಿವ್ಯೂದಲ್ಲಿ ಮಾತಾಡೋಣ ನಾವು. ಮೊದಲಿಗೆ ಇಲ್ಲಿ ಪ್ರೋಮೋ ರಿವ್ಯೂದಲ್ಲಿ ನಾವು ನೋಡೋದಾದ್ರೆ, ಪ್ರೋಮೋದಲ್ಲಿ ಮತ್ತೆ ಇಲ್ಲಿ ಗಿಲ್ಲಿ ಅವ್ರ ಕಡೆಯಿಂದನೇ ತಪ್ಪಾಗಿದೆ, ಗಿಲ್ಲಿನೇ ತಪ್ಪು ಅನ್ನೋ ತರ ಇಲ್ಲಿ ಎಡಿಟ್ ಮಾಡ್ಬಿಟ್ಟು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಆಕ್ಚುಲಿ ನಿನ್ನೆ ನೈಟ್ ನಾನು ಮಿಡ್ ನೈಟ್ ಲೈವ್ ಎಲ್ಲ ನೋಡಿದೆ, ಏನೆಲ್ಲ ನಡೀತು, ಯಾರು ಯಾವ ತರ ಬಿಹೇವ್ ಮಾಡ್ತಾ ಇದ್ರು, ಯಾರ ಕಡೆಯಿಂದ ತಪ್ಪಾಗಿದೆ, ಏನ್ ಸರಿ ಆಯ್ತು ಅಂತ. ಅಂಡ್ ನಿನ್ನೆ ನೈಟ್ ನಡೆದಂತ ಏನು ಮಿಡ್ ನೈಟ್ ನಿನ್ನೆ ಚರ್ಚೆಗಳಾಗಿರ್ಬೋದು, ಆ ಒಂದು ಮಾತುಗಳ ಕುರಿತಾಗಿ, ಅದ್ರ ಕುರಿತಾಗಿ ಸಹ ಸಪ್ರೇಟ್ ಅಂತ ವಿಡಿಯೋ ಮಾಡೋದು ಸಿಕ್ಕಾಪಟ್ಟೆ ಚರ್ಚೆಗಳಾಯ್ತು, ಮಾತುಗಳಿದೆ. ಅದು ತುಂಬಾ ಲಾಂಗ್ ವಿಡಿಯೋನ ಆಗುತ್ತೆ. ಸೊ ಆ ಒಂದು ವಿಡಿಯೋ ಅಂತ ಇಲ್ಲಿ ಸೇರಿಸೋದು ಬೇಡ. ಪ್ರೋಮೋದಲ್ಲಿ ಈಗ ನಮ್ಗೆ ಕಾಣಿಸ್ತಾ ಇರೋದೇನು, ಪ್ರೋಮೋ ಮೊದಲಿಗೆ ಪ್ರಾರಂಭವಾದ್ರೆ ಗೆಸ್ಟ್ ಗಳೆಲ್ಲ ಸಹ ಊಟ ಮಾಡ್ತಾ ಇದ್ದಾರೆ. ಸೊ ಆ ಒಂದು ವಿಚಾರದಲ್ಲಿ ಗೆಸ್ಟ್ಗಳು ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳಿಗೆ ಗಿಲ್ಲಿ ಅವರೇ ನಿಮ್ಗೆಲ್ಲರಿಗೂ ಊಟ ಬಡಿಸ್ಬೇಕು, ನೀವೆಲ್ಲ ಊಟ ತಿಂದ ಆದ್ಮೇಲೆನೆ ಗಿಲ್ಲಿ ತಿನ್ಬೇಕು ಅಂತ ಆರ್ಡರ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರಕ್ಕೆ ಮನೇಲಿರುವಂತ ಕ್ಯಾಪ್ಟನ್ ಆದಂತ ಅಭಿ ಅವ್ರು ಹೋಗ್ಬಿಟ್ಟು ಗಿಲ್ಲಿ ಅವ್ರ ಹತ್ರ ಹೇಳ್ತಾ ಇದಾರೆ, ಗಿಲ್ಲಿ ನೀನ್ ನಾವೆಲ್ಲ ಊಟ ತಿಂದ್ಮೇಲೆ ಊಟ ತಿನ್ಬೇಕಂತ, ನೀನ್ ಏನಕ್ಕೆ ತಟ್ಟೆಗೆ ಅನ್ನ ಹಾಕೊಳ್ತಾ ಇದ್ದೀಯ, ನೀನ್ ತಟ್ಟೆಗೆ ಅನ್ನ ಹಾಕ್ಬೇಡ, ನೀನ್ ತಿನ್ಬೇಡ, ಸ್ವಲ್ಪ ಹೊತ್ತು ವೈಟ್ ಮಾಡು, ನಾವೆಲ್ಲ ತಿಂದಾದ್ಮೇಲೆ ನಮ್ಗೆ ನೀನ್ ಬಡ್ಸಾದ್ಮೇಲೆ ನೀನ್ ತಿನ್ನು ಅನ್ನೋ ತರ ಇಲ್ಲಿ ಅಭಿ ಅವ್ರು ಹೇಳ್ತಾ ಇದಾರೆ. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ಗಿಲ್ಲಿ ಅವ್ರ ಹಣ ನಮ್ಮ ವಿಚಾರದಲ್ಲಿ ಅಥವಾ ನಮ್ಮ ಏನು ಸಿಬ್ಬಂದಿ ವಿಚಾರದಲ್ಲಿ, ನಮ್ಮ ಊಟದ ವಿಚಾರದಲ್ಲಿ ಅವ್ರಿಗೆ ಹಣ ರೂಲ್ಸ್ ಮಾಡ್ತಾರೆ, ಅವ್ರಿಗೆ ಸರ್ವಿಸ್ ಮಾಡ್ಬೇಕಾಗಿರೋದಲ್ಲ, ಇಲ್ಲಾಂದ್ರೆ ಅವ್ರಿಗೆ ನಾವು ಹೋಗಿ ಕೊಡ್ಬೇಕಾದ್ರೆ ಊಟದ ವಿಚಾರದಲ್ಲಿ ಅವ್ರು ಏನ್ ಬೇಕಾದ್ರೆ ರೂಲ್ಸ್ ಮಾಡಿ ಅದನ್ನ ಮಾಡೋಣ, ನಮ್ಮದ್ರಲ್ಲೂ ಸಹ ಅವ್ರು ಹೆಂಗ್ ರೂಲ್ಸ್ ಮಾಡ್ತಾರೆ, ನೀವು ತಿನ್ರಣ ಹಾಕೊಂಡು ನನ್ಗೆ ಹೊಟ್ಟೆ ಹಸಿತಾ ಇದೆ, ನಾನು ತಿಂತೀನಿ ಅನ್ನೋ ತರ ಇಲ್ಲಿ ಗಿಲ್ಲಿ ಅವ್ರ ಕಡೆಯಿಂದ ಮಾತು ಬರ್ತಾ ಇದೆ. ಸೊ ಇದ್ರಲ್ಲಿ ಯಾರು ತಪ್ಪು ಅನಿಸ್ತಾ ಇದಾರೆ, ಯಾರು ಕರೆಕ್ಟ್ ಅನಿಸ್ತಾ ಇದಾರೆ ಅಂದ್ಬಿಟ್ಟು ದಯವಿಟ್ಟು ಅರ್ಥ ಮಾಡಿ, ನನಗೆ ಒಂದ್ಸಲ ಅರ್ಥ ಮಾಡ್ಸೋದ್ರ ನೀವೇ ಕಾಮೆಂಟ್ ಮಾಡಿ. ನನ್ಗೆ ಅನ್ಸಿದ್ದನ್ನ ನಾನು ಹೇಳ್ತೀನಿ. ಈಗ ಒಬ್ಬ ವ್ಯಕ್ತಿ ಕಂಟೆಸ್ಟೆಂಟೇ ಬೇಡ, ಗಿಲ್ಲಿನೇ ಬೇಡ, ಬೇರೆ ಯಾವ್ದೋ ಒಂದು ವ್ಯಕ್ತಿ ಅನ್ಕೊಳ್ಳೋಣ, ಊಟ ಮಾಡಕ್ಕಂತ ಊಟ ತಟ್ಟೆಗೆ ಇಟ್ಕೊಳ್ಬೇಕಾರೆ ನೀನ್ ಊಟ ಮಾಡ್ಬಾರ್ದು, ನೀನ್ ಹೆಂಗ್ ಊಟ ಮಾಡ್ಬಿಡ್ತೀಯ ಅಂತ ಕೇಳೋದು ಎಷ್ಟರ ಮಟ್ಟಿಗೆ ವ್ಯಕ್ತಿತ್ವನ ತೋರಿಸ್ತದೆ ಅಂದ್ಬಿಟ್ಟು ಇಲ್ಲಿ ಅರ್ಥ ಮಾಡ್ಕೊಳ್ಳಿ. ಗಿಲ್ಲಿ ಪರವಾಗಿ ಮಾತಾಡ್ಬೇಕು, ಗಿಲ್ಲಿ ಒಳ್ಳೆಯವ್ರು ಅಂತ ಹೇಳ್ತಾ ಇಲ್ಲ. ಗಿಲ್ಲಿ ಅವ್ರು ಈ ಒಂದ್ ವಾರ ಸಿಕ್ಕಾಪಟ್ಟೆ ಎಡವಟ್ಟು ಮಾಡ್ಕೊಂಡಿದ್ದಾರೆ, ಪದ ಬಳಕೆಗಳ ಮೂಲಕ ಸ್ವಲ್ಪ ಜಾರಿದ್ದಾರೆ ದಾರಿ ಅಂತ ಹೇಳ್ಬೋದು. ಬಟ್ ಊಟದ ವಿಚಾರದಲ್ಲಿ ಒಬ್ಬ ಕಂಟೆಸ್ಟೆಂಟ್ ತಟ್ಟೆಗೆ ಊಟ ಹಾಕೊಂಡು ತಿನ್ಬೇಕಾದ್ರೆ ಒಬ್ಬ ಇನ್ನೊಬ್ರು ಬಂದ್ಬಿಟ್ಟು ನೀನ್ ಊಟ ತಿನ್ನಂಗಿಲ್ಲ, ಅದ್ ಹೆಂಗ್ ತಿನ್ಬಿಡ್ತೆ ನೀನು ಊಟ ಅಂತ ಬಂದ್ಬಿಟ್ಟು ಅಲ್ಲಿ ದೌಲಂಗ್ ಮಾತಾಡೋದಾಗಿರ್ಬೋದು, ಅವ್ರ ಮೇಲೆ ಒಂಥರ ದಬ್ಬಾಳಿಕೆ ಮಾಡೋದಾಗಿರ್ಬೋದು, ಎಷ್ಟರ ಮಟ್ಟಿಗೆ ಸಮಂಜಸ. ಇದೇ ಮಂಜು ಅವರು, ಇದೇ ರಜತ್ ಅವರು, ಗಿಲ್ಲಿ ಅವರು ಬಿಟ್ಟಿ ಊಟ ಅನ್ನೋ ಪದ ಬಳಕೆ ಮಾಡಿದ್ದಕ್ಕೆ ಎಷ್ಟೆಲ್ಲಾ ಇದ್ ಮಾತಾಡಿದ್ರು. ಊಟದ ವಿಚಾರದಲ್ಲಿ ನೀನ್ ಹಂಗೆಲ್ಲ ಮಾತಾಡಕ್ ಬರ್ಬೇಡ ನನ್ನ ಹತ್ರ, ಅದು ಇದು, ನಿಮ್ ಮನೆಗ್ ಬಂದಿಲ್ಲ, ಅಲ್ಲಿ ಬಂದಿಲ್ಲ, ಇಲ್ಲಿ ಬಂದಿಲ್ಲ ಅಂತ. ಒಬ್ಬ ಕಂಟೆಸ್ಟೆಂಟ್ ಹೋಗಿ ತಿನ್ನೋದಕ್ಕಿಂತ ಮುಂಚೆ ರೂಲ್ಸ್ ಮಾಡಿದ್ರೆ ಓಕೆ, ತಟ್ಟೆಗೆ ಹಾಕೊಳ್ಬೇಕಾದ್ರೆ ಹೋಗ್ಬಿಟ್ಟು ನೀನ್ ತಿನ್ಬೇಡ ಅದು ಇದು ಅಂತ ಹೇಳ್ತಾ ಇದ್ದಾರೆ. ಅಂಡ್ ಪ್ರೋಮೋದಲ್ಲಿ ಮುಂದುವರೆದ ಭಾಗದಂತೆ ಇಲ್ಲಿ ಮಂಜು ಅವ್ರು ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ಹೋಗ್ತಾ ಇದಾರೆ, ಏನು ಹೊಡೆಯೋ ರೇಂಜ್ಗೆ ಸೀರಿಯಸ್ ಅಲ್ಲಿ. ಏ ಹೆಂಗ್ ತಿನ್ಬಿಡ್ತಾ ಇದೆ ನೀನ್, ನಾನು ಏನ್ ಹೇಳಿದ್ ನಿನ್ಗೆ, ಏ ರಕ್ಷಿತಾ ಯಾಕೆ ಎತ್ಕೊಂಡ್ ಬರ್ತಾ ಇದೆ ನೀನ್, ಎಲ್ಲ ತಂದ ಅವನು ಗಿಲ್ಲಿನೇ ತಾನೇ ಇಡ್ಬೇಕು ತಾನೆ, ಬೋಂಡ ತಿಂತಾ ಇದ್ದಾನೆ ಗಿಲ್ಲಿ, ನಿಮ್ಗೆಲ್ಲ ನಾಚಿಕೆ ಆಗೋದಿಲ್ವ, ನೀವು ಕೇಳೋದಿಲ್ವ ಅವ್ನ್ಗೆ ಯಾರಿಗೂ? ಅದ್ ಹೆಂಗ್ ತಿನ್ಬಿಡ್ತಾನೆ ಬೋಂಡ, 12 ಜನ ಇದೀರಾ ನೀವು, ನಿಮ್ಗೆಲ್ಲ ಹೊಟ್ಟೆ ಹಸ್ಕೊಂಡು ನಿಮ್ಗೆ ನಿಂತ್ಕೊಂಡಿಲ್ವಾ ಅಲ್ಲಿ, ಅವ್ನ ಒಬ್ನೇ ಹೆಂಗ್ ತಿನ್ಬಿಡ್ತಾನೆ ಅಂತ ಕೇಳ್ತಾ ಇದಾರೆ. ಅಲ್ಲಿ ಕಂಟೆಸ್ಟೆಂಟ್ ಗಳ ಮನೆ ಒಳಗಡೆ ಇರುವಂತ ಕಂಟೆಸ್ಟೆಂಟ್ ಗಳಿಗೆ ಗಿಲ್ಲಿ ಒಂದು ಬೋಂಡ ತಿನ್ನೋದ್ರ ಅವ್ರಿಗೆ ಯಾರಿಗೂ ಪ್ರಾಬ್ಲಮ್ ಇಲ್ಲ. ಮನೇಲಿರುವಂತ ನಮ್ಮ ಎಲ್ಲರ ಜೊತೆಲಿ ಇರುವಂತ ಒಬ್ಬ ಕಂಟೆಸ್ಟೆಂಟ್ ನಮ್ಮ ಸ್ನೇಹಿತನ ತರನೇ, ಇಲ್ಲ ಅಂದ್ರೆ ನಮ್ಮ ಎದುರಾಳಿ ಆದ್ರೂ ಸಹ ನಮ್ ಜೊತೆಲಿ ಇರೋನು ಒಂದೇ ಬೋಂಡ ತಾನೇ ತಿಂತಾರೆ, ತಿನ್ಲಿ ಬಿಡೋ ಅನ್ನೋ ಒಂದು ಭಾವನೆಯಲ್ಲಿ ಎಲ್ಲರೂ ಸಹ ಇದ್ದಾರೆ. ಅಂಡ್ ಈ ಒಂದು ವಿಚಾರದಲ್ಲಿ ಇವ್ರಿಗೆ ಯಾಕೆ ಅಷ್ಟು ಸುರಿತು ಅಂತ ಅರ್ಥ ಆಗ್ಲಿಲ್ಲ. ಬೋಂಡ ಏನಾದ್ರೂ ಅತಿಥಿಗಳಿಗೆ ಮಾಡ್ತಾ ಇದ್ದಂತ ಬೋಂಡನ ಗಿಲ್ಲಿ ತಿಂದಿದ್ರೆ ಅದನ್ನ ತಪ್ಪು ಅಂತ ಹೇಳ್ಬೋದು. ಅಲ್ಲಿ ಮನೇಲಿರುವಂತ ಕಂಟೆಸ್ಟೆಂಟ್ ಗಳು ಮಾಡ್ಕೊಳ್ತಾರ ಅಂತ ಒಂದು ಬೋಂಡನ ತಿಂದ್ರೆ ಇವ್ರಿಗೆ ಯಾಕೆ ಅಷ್ಟು ಕಷ್ಟ ಆಯ್ತಿಲ್ಲ, ಬೇಜಾರಾಯ್ತು ಅಂತ ನನ್ಗಂತ ಅರ್ಥ ಆಗಿಲ್ಲ. ಇನ್ ಕೇಸ್ ಏನಾದ್ರೂ ನಿಜವಾಗ್ಲೂ ಅತಿಥಿಗಳಿಗೆ ಮಾತ್ರ ಮಾಡ್ತಾ ಇದ್ರೆ ಗಿಲ್ಲಿ ಅವ್ರು ತಿಂದಿದ್ರೆ ಅದು ಸ್ವಲ್ಪ ತಪ್ಪಾದಂಗೆ ಅನ್ಬೋದು. ಆ ಒಂದು ವಿಚಾರದಲ್ಲಿ ನೀನ್ ಹೆಂಗಪ್ಪ ತಿಂದೆ, ತಿನ್ಬಾರ್ದು ತಾನೆ, ಅದ್ ನಮಗಂತ ತಾನೇ ಎತ್ತಿಟ್ಟಿರೋದು, ನೀನ್ ಹೆಂಗ್ ತಿಂತೆ ಅಂತ ಹೇಳ್ಬೋದು. ಇವ್ರ ಕಂಟೆಸ್ಟೆಂಟ್ ಗಳು ಯಾರೆಲ್ಲ ಗೆಸ್ಟ್ ಗಳಾಗಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ, ಕೇವಲ ಊಟದ ವಿಚಾರದಲ್ಲಿ ಬಿಟ್ಟು ಬೇರೆ ವಿಚಾರದಲ್ಲಿ ಅವ್ರ ಗಮನನೇ ಇಲ್ಲ. ಕೇವಲ ಇಲ್ಲಿ ಏನು ಕಂಟೆಸ್ಟೆಂಟ್ ಗಳಿಗೆ ಬಿಗ್ ಬಾಸ್ ಅವ್ರು ಮೊಟ್ಟೆಗಳು ಕೊಟ್ಟಿದ್ದಾರೆ, ನಿಮ್ಮ ಮೊಟ್ಟೆಗಳು ತಗೊಂಡೋಗಿ ನಿಮ್ದ್ರಲ್ಲಿ ಮಾಡ್ಕೊಡಿ ಅದ್ರಲ್ಲಿ ಮಾಡ್ಕೊಡಿ ಅನ್ನೋದು ಕೇಳೋದ್ರಲ್ಲೇ ಇವ್ರ ಜೀವನ ಕಳೀತಾ ಇದಾರೆ ಬಿಗ್ ಬಾಸ್ ಮನೆಯಲ್ಲಿ. ಅಂಡ್ ಬಿಗ್ ಬಾಸ್ ಅವರು ಸಹ ಯಾವ ತರ ಬಿಹೇವ್ ಮಾಡ್ತಾ ಇದಾರೆ ಅಂದ್ರೆ, ಮನೆಗ್ ಬಂದಿರುವಂತ ಗೆಸ್ಟ್ಗಳು ಕಾಲಲ್ಲಿ ಒದ್ರು ಒದಿಸ್ಕೊಂಬಿಡಿ, ಇಲ್ಲ ಏನಾದ್ರು ನೀವು ಅನ್ಸ್ಕೊಂಬಿಡಿ, ನೀವು ಮಾತ್ರ ರಿಪ್ಲೈ ಮಾತಾಡ್ಬೇಡಿ ಅನ್ನೋ ರೇಂಜ್ ಇಲ್ಲಿ ಸಪೋರ್ಟ್ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಕಾಮೆಂಟ್ ನೋಡಿದೆ, ಇದು ಬಿಗ್ ಬಾಸ್ ಶೋ ತರ ಅನಿಸ್ತಾ ಇಲ್ಲ ನನ್ಗೆ, ಯಾಕೋ ಬಕೆಟ್ ಶೋ ತರ ಅನಿಸ್ತಾ ಇದೆ, ಕೇವಲ ಒಬ್ಬರಿಗೆ ಇಬ್ಬರಿಗೆ ಬಕೆಟ್ ಹಿಡಿಯೋದ್ರಲ್ಲಿ ಜೀವನ ಕಳೆದಾಕ್ತಾ ಇದಾರೆ ಅಂತ ಯಾರೋ ಕಮೆಂಟ್ ಮಾಡಿದ್ರು. ಬಟ್ ಆ ಒಂದು ಪದ ಬಳಕೆನಾಗಿರ್ಬೋದು, ಆ ಒಂದು ವರ್ಣ ಇಲ್ಲಿ ವಿಡಿಯೋದಲ್ಲಿ ಹಿಡಿದ್ರೆ ಚೆನ್ನಾಗಿರಲ್ಲ. ಸೊ ಆ ಒಂದು ವಿಚಾರದಲ್ಲಿ ನಿಮಗೆ ಏನ್ ಅನಿಸ್ತಾ ಇದೆ? ಕಳೆದ 2-3 ದಿನಗಳಿಂದ ಪ್ರೋಮೋನ ನೋಡ್ತಾ ಇದ್ರೆ ನಿಜವಾಗ್ಲೂ ನಿಮ್ಗೆ ಏನ್ ಅನಿಸ್ತಾ ಇದೆ? ಕರೆಕ್ಟ್ ಆದಂತ ಪ್ರೋಮೋ ಎಡಿಟಿಂಗ್ ಅನಿಸ್ತಾ ಇದೆ? ಬಿಗ್ ಬಾಸ್ ಎಪಿಸೋಡ್ ನೋಡ್ಬೇಕಾದ್ರೆ ಇರೋಂತ ಕಂಟೆಂಟೇ ಬೇರೆ, ಇಲ್ಲಿ ಪ್ರೋಮೋದಲ್ಲಿ ಬರ್ತಾ ಇರೋಂತ ಕಂಟೆಂಟೇ ಬೇರೆ. ಎಲ್ಲ ಒಂದ್ ಕಡೆ ಪರ್ಸನಲ್ ಸೀರಿಯಸ್ ಆಗಿ ಟಾರ್ಗೆಟ್ ಮಾಡಿದ್ರೆ ಬಿಗ್ ಬಾಸ್ ಮನೆಗೆ ಈ ಎಕ್ಸ್ ಕಂಟೆಸ್ಟೆಂಟ್ ಗಳನ್ನ ಏನ್ ಗೆಸ್ಟ್ ಗಳಾಗಿ ಕಳ್ಸಿದ್ದಾರೆ, ಇವ್ರನ್ನ ಕಳ್ಸಿರೋದೇ ಗಿಲ್ಲಿನ ರೇಸಿಂದ ತಪ್ಪಿಸೋದಕ್ಕೆ, ಒಂಥರ ಕಾಂಪಿಟೇಷನ್ ಕ್ರಿಯೇಟ್ ಮಾಡೋದಕ್ಕೆ ಅಂತ ಪರ್ಸನಲ್ ಆಗಿ ನನಗನ್ನಿಸ್ತು. ನಿಮ್ಮ ಅನಿಸಿಕೆ ಏನು ಅಂದ್ಬಿಟ್ಟು ನೀವು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಆಕ್ಚುಲಿ ನಾನು ಏನ್ ಅನ್ಕೊಂಡಿದ್ದೆ ಅಂದ್ರೆ, ಈ ಒಂದು ವಾರ ಏನ್ ಎಕ್ಸ್ ಕಂಟೆಸ್ಟೆಂಟ್ ಗಳೆಲ್ಲ ಬರ್ತಾ ಇರೋದ್ರಿಂದ ಸಿಕ್ಕಾಪಟ್ಟೆ ಟಾಸ್ಕ್ಸ್ ಇರುತ್ತೆ, ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಇರುತ್ತೆ, ಸ್ವಲ್ಪ ಮಸಾಲೆಯಿಂದ ಸಹ ಕೂಡಿರುತ್ತೆ. ಏನ್ ಮನೆಯಲ್ಲಿರೋ ಕಂಟೆಸ್ಟೆಂಟ್ ಗಳು ನೆಕ್ಸ್ಟ್ ಕಂಟೆಸ್ಟೆಂಟ್ ಗಳ ಮಧ್ಯೆ ಪೈಪೋಟಿ ಇರ್ತಾರೆ, ಟಾಸ್ಕ್ ಗಳು ಇರುತ್ತೆ, ಆ ತರ ಎಲ್ಲ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಇಲ್ಲಿ ಕೇವಲ ಒಂದೇ ಒಂದು ಕಂಟೆಸ್ಟೆಂಟ್ ನ ವಿಚಾರದಲ್ಲಿ ಮಾತ್ರ ಇವರು ಟಾರ್ಗೆಟ್ ಮಾಡೋದು, ಆ ಒಂದು ಕಂಟೆಸ್ಟೆಂಟ್ ನ ಹೇಗಾದ್ರೂ ಮಾಡಿ ನೆಗೆಟಿವ್ ಮಾಡ್ಬೇಕು, ಕುಗ್ಸ್ಬೇಕು ಅಂತ ಅದೊಂದೇ ಕಂಟೆಸ್ಟೆಂಟ್ ವಿಚಾರದಲ್ಲಿ ತಲೆ ಕೆಡಿಸ್ಕೊಳ್ತಾ ಇದಾರೆ ಹೊರತು ಬೇರೆ ಎಂಟರ್ಟೈನ್ಮೆಂಟ್ ವಿಚಾರ ಆಗಿರ್ಬೋದು, ಮನೆಯಲ್ಲಿರುವಂತ ಬೇರೆ ಕಂಟೆಸ್ಟೆಂಟ್ ವಿಚಾರದಲ್ಲಿ ಅವ್ರಿಗೆ ಏನಾದ್ರು ಅವ್ರ ಕಡೆಯಿಂದ ಕ್ರಿಯೇಟಿವಿಟಿ ಆಗಿ ಏನಾದ್ರು ಕಂಟೆಂಟ್ ತೆಗಿಯೋಣ, ಅವರು ಸ್ವಲ್ಪ ಸ್ವಲ್ಪ ಗೇಮ್ ನ ವಿಚಾರದಲ್ಲಿ ಸ್ವಲ್ಪ ಉತ್ಸಾಹ ನೀಡೋಣ ಅನ್ನೋದು ಎಲ್ಲೂ ಸಹ ಕಾಣಸಿಗ್ತಾ ಇಲ್ಲ. ಈ ಒಂದು ವಿಚಾರದಲ್ಲಿ ನಿಜವಾಗ್ಲೂ ತ್ರಿವಿಕ್ರಮ್ ಅವ್ರು ಸ್ವಲ್ಪ ಬೆಸ್ಟ್ ಅಂತಾನೆ ಹೇಳ್ಬೋದು. ತ್ರಿವಿಕ್ರಮ್ ಅವರು ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಅಶ್ವಿನಿ ಗೌಡ ಅವ್ರ ಹತ್ರ ಸಹ ಹೋಗಿ ಮಾತಾಡಿದ್ರು, ಅಂಡ್ ಗಿಲ್ಲಿ ಹತ್ರ ಸಹ ಹೋಗಿ ಮಾತಾಡಿದ್ರು. ಆ ಕಾವ್ಯ ಅವ್ರ ಹತ್ರ ಇವ್ರ ಹತ್ರ ಎಲ್ಲ ಹೋಗ್ಬಿಟ್ಟು ನಾವು ನಿಮ್ಮ ಆಟನ ಇಂಪ್ರೂವ್ ಮಾಡಕ್ ಬಂದಿದೀವಿ, ನೀವೇ ಈ ತರ ಒಪ್ಕೊಂಡ್ಬಿಟ್ರೆ ಹೆಂಗೆ, ನೀವು ಚೆನ್ನಾಗಿ ಆಡ್ಬೇಕಲ್ಲ ಅನ್ನೋ ತರ ಅವ್ರ ಹತ್ರ ಸ್ವಲ್ಪ ಟಿಪ್ಸ್ ಕೊಡೋ ತರ, ಅವ್ರ ಗೇಮ್ ಇಂಪ್ರೂವ್ಮೆಂಟ್ ಮಾಡೋ ತರ ಆಡ್ತಾ ಇದ್ರು, ಮಾತಾಡ್ತಾ ಇದ್ರು. ಬಟ್ ಉಳಿದಂತ ಕಂಟೆಸ್ಟೆಂಟ್ ಗಳು ಇವ್ರು ಏನಿದ್ದಾರೆ, ಏ ನಾವೇ ಗ್ರೇಟ್ ಗುರು, ನೀವೆಲ್ಲ ಏನ್ ಗುರು, ನಾವ್ ಆಡಿರೋದ್ ಮುಂದೆ ನೀವೇನಿಲ್ಲ ಅಂತ ಬರೀ ಅವ್ರ ಭಜನೆ ಅವ್ರು ಮಾಡ್ಕೊಳ್ಳೋದು, ಬೇರೆ ಕಂಟೆಸ್ಟೆಂಟ್ ಗಳನ್ನ ಕುಗ್ಸೋದಕ್ಕೆ ಪ್ರಯತ್ನ ಪಡೋದು, ಇಷ್ಟೇ ಆಗೋಗಿದೆ ಅವ್ರದ್ದು. ಈಗ ಪ್ರೋಮೋದಲ್ಲಿರುವಂತ ಮಾತುಗಳನ್ನೇ ತಗೊಳ್ಳೋಣ ನಾವು.
ಪ್ರೋಮೋದಲ್ಲಿ ಇಲ್ಲಿ ನಾವು ನಿನ್ನೆ ಎಪಿಸೋಡ್ ಅಲ್ಲೇ ನೋಡಿದೀವಿ. ಇಲ್ಲ ನಿನ್ನೆ ಎಪಿಸೋಡ್ ಟೆಲಿಕಾಸ್ಟ್ ಮಾಡ್ಲಿಲ್ಲ ಅಂದ್ರೆ ನಾನು ಹೇಳ್ತೀನಿ ಲೈವ್ ಅಲ್ಲಿ ಏನೋ ಆಯ್ತು ಅಂದ್ಬಿಟ್ಟು. ಗಿಲ್ಲಿ ಅವ್ರು ಹೋಗ್ಬಿಟ್ಟು ಅವ್ರ ಮಂಜು ಅವ್ರಿಗಾಗಿರ್ಬೋದು, ರಜತ್ ಅವ್ರಿಗಾಗಿರ್ಬೋದು, ಆಮೇಲೆ ಮೋಕ್ಷಿತ ಅವ್ರಿಗೆ ಊಟ ಬಡಿಸ್ತಾ ಇದ್ರು. ಅವ್ರ ಊಟ ತಿನ್ನೋರ್ಗು ಸಹ ಅಲ್ಲಿ ಟೇಬಲ್ ಹತ್ರ ನಿಂತ್ಕೊಂಡಿದ್ರು. ಅವ್ರ ಊಟ ಮಾಡೋರ್ಗುನು ಆ ಊಟ ಮುಗ್ದ ಆದ್ಮೇಲೆ ಅವ್ರು ಹೋಗ್ಬಿಟ್ಟು ಊಟ ತಿನ್ನಕ್ ಹೋಗಿದ್ರು. ಈ ಒಂದು ಸಂದರ್ಭದಲ್ಲಿ ಇವ್ರು ಮಂಜು ಅವ್ರು ಈ ತರ ರಿಯಾಕ್ಟ್ ಮಾಡಿದ್ ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನುತ್ತೆ. ಈಗ ಗಿಲ್ಲಿ ಅವ್ರು ಮಾತಾಡಿ ತಪ್ಪು ಅಂತ ಹೇಳ್ತಾ ಇದ್ರು, 100% ತಪ್ಪು. ನಾನೇ ನನ್ನ ಒಂದು ಪ್ರೋಮೋ ರಿವ್ಯೂಸ್ ಅಲ್ಲಿ ಆಗಿರ್ಬೋದು, ಎಪಿಸೋಡ್ ರಿವ್ಯೂಸ್ ಅಲ್ಲಿ ಆಗಿರ್ಬೋದು, ಇಷ್ಟು ದಿನಗಳ ಕಾಲ ಗಿಲ್ಲಿ ಅವ್ರು ಮಾಡ್ತಾ ಇದ್ದಂತ ಕಾಮಿಡಿ ನಗುವಂತ ತರ ಇರ್ತಾ ಇತ್ತು. ಎಲ್ಲೋ ಒಂದ್ ಕಡೆ ಮಂಜು ಅವ್ರ ವಿಚಾರದಲ್ಲಿ ಎರಡನೇದ ಮೂರನೇದ ಮದ್ವೆ ಅಂದಿದ್ದಾಗಿರ್ಬೋದು, ಅಂಡ್ ಕೆಲವೊಂದು ಪದ ಬಳಕೆಗಳು ಅಷ್ಟರ ಮಟ್ಟಿಗೆ ಗುಡ್ ಅನ್ನ ನೆಗೆಟಿವ್ ಆದ್ರೂ ಗಿಲ್ಲಿ ಅವರು ಸರಿಯಾದಂತ ರೀತಿಯಲ್ಲಿ ಕಾಮಿಡಿ ಮಾಡ್ಲಿಲ್ಲ. ಕಾಮಿಡಿ ಮಾಡುವಂತ ಭರದಲ್ಲಿ ಎಡವಟ್ ಮಾಡ್ಕೊಂಡ್ರು ಅಂತ ನಾನೇ ನನ್ನ ವಿಡಿಯೋ ರಿವ್ಯೂಸ್ ಅಲ್ಲಿ ಹೇಳಿದ್ದೀನಿ. ಬಟ್ ನಿನ್ನೆ ಎಪಿಸೋಡ್ ನೋಡಾದ್ಮೇಲೆ ನಿನ್ನೆ ಪ್ರೋಮೋಗೂ ನಿನ್ನೆ ಎಪಿಸೋಡ್ ಇದ್ದಂತ ಡಿಫ್ರೆನ್ಸ್ ಆಗಿರ್ಬೋದು, ಅಂಡ್ ನಿನ್ನೆ ಲೈವ್ ನೈಟ್ ಲೈವ್ ನೋಡಿದಕ್ಕೆ ನಾನು ಈ ತರ ಮಾತಾಡ್ತಾ ಇದ್ದೀನಿ. ಇನ್ ಕೇಸ್ ಏನಾದ್ರು ನಿನ್ನೆ ನೈಟ್ ಲೈವ್ ನೋಡಿಲ್ಲ ಅಂದಿದ್ರೆ ಮೇ ಬಿ ನಿಜವಾಗ್ಲೂ ಮತ್ತೆ ಗಿಲ್ಲಿ ಅವ್ರು ತಪ್ಪು ಮಾಡ್ಬಿಟ್ರೆ ನಾವು ಮತ್ತೆ ಬೇಕು ಅಂತ ಅವ್ರನ್ನ ಟ್ರಿಗರ್ ಮಾಡೋದಕ್ಕೆ ಇಲ್ಲ ಅವ್ರಿಗೆ ಗೆಸ್ಟ್ ಗಳಿಗೆ ಉರ್ಸೋದಕ್ಕೆ ಈ ತರ ಬಿಹೇವ್ ಮಾಡ್ತಾ ಇದಾರೆ ಅನ್ನೋ ಭಾವನೆ ಬರೋದ್ರಲ್ಲಿ ಎಲ್ಲರಿಗೂ ಸಹ ಸರ್ವೇ ಸಾಮಾನ್ಯ. ಸೊ ನಿನ್ನೆ ನೈಟ್ ಲೈವ್ ಅಲ್ಲಿ ನಡೆದಿದ್ದೆ ಬೇರೆ. ಆಕ್ಚುಲಿ ಮನೆಗೆ ಬಂದಿರೋ ಗೆಸ್ಟ್ ಗಳೇ ಗಿಲ್ಲಿನ ಟಾರ್ಗೆಟ್ ಮಾಡಿ ಅವ್ರ ಒಂದು ಊಟದ ವಿಚಾರದಲ್ಲೂ ಸಹ ಇವ್ರು ಕಾಮಿಡಿ ಮಾಡ್ಬಿಟ್ಟು ಫನ್ ಮಾಡ್ಕೊಂಡು ಸಿಕ್ಕಾಪಟ್ಟೆ ಹಿಂಸೆ ಕೊಟ್ರು ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ನನಗೆ ಯಾಕೋ ಒಂದ್ ಕಡೆ ಬಿಗ್ ಬಾಸ್ ಅವರು ಈ ಒಂದು ಟಾಪ್ ರೇಸ್ ನಲ್ಲಿ ಯಾರೆಲ್ಲ ಕಂಟೆಸ್ಟೆಂಟ್ಸ್ ಇದಾರೆ ಅವ್ರನ್ನ ಸೈಡ್ಗೆ ಎಳೆಯೋದಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು? ನಿಜವಾಗ್ಲೂ ನಿಮಗೆ ಈ ಒಂದು ಎಕ್ಸ್ ಕಂಟೆಸ್ಟೆಂಟ್ ಗಳು ಬಿಗ್ ಬಾಸ್ ಮನೆಗೆ ಬಂದಿರೋದು ಖುಷಿ ಕೊಡ್ತಾ ಇದೆಯಾ? ಆಟ ನಿಜವಾಗ್ಲೂ ಇಂಪ್ರೂವ್ ಆಗಿದೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಈ ಏನು ಇಷ್ಟು ವಾರಗಳು 7 ವಾರಗಳು ನೀವು ಆಟ ನೋಡ್ಕೊಂಡ್ ಬಂದ್ರೆ ಆ ಆಟಕ್ಕೂ ಈಗ 8ನೇ ವಾರ ಆಟ ನಡೀತಾರ ಆಟಕ್ಕೂ ಯಾವ್ದು ಇಂಟ್ರೆಸ್ಟಿಂಗ್ ಆಗಿ ನಿಮ್ಗೆ ಅನಿಸ್ತಾ ಇದೆ? ನಿಜವಾಗ್ಲೂ ಎಕ್ಸ್ ಕಂಟೆಸ್ಟೆಂಟ್ ಗಳು ಬಂದು ಆಟದ ತಿರುವು ಬದಲಾವಣೆ ಮಾಡಿದಾರ? ಆಟ ಇಂಟ್ರೆಸ್ಟಿಂಗ್ ಹಂಗ ಅನಿಸ್ತಾ ಇದೆ? ಎಪಿಸೋಡ್ ಕುತ್ಕೊಂಡು ನೋಡ್ಬೇಕಪ್ಪ, ಇವತ್ತಿನ ಎಪಿಸೋಡ್ ಸಖತ್ತಾಗಿರುತ್ತೆ ಅಂತ ಯಾರಿಗಾದ್ರೂ ಎಕ್ಸೈಟ್ಮೆಂಟ್ ಬರ್ತಾ ಇದೆ ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನಗೆ ಪರ್ಸನಲಿ ಕೇಳೋದಾದ್ರೆ ನಾನು ಪ್ರತಿಯೊಂದು ಎಪಿಸೋಡ್ ನ ನೋಡ್ಲೇಬೇಕು ರಿವ್ಯೂಸ್ ಕೊಡೋದಕ್ಕೋಸ್ಕರ. ನನಗಂತೂ ಈ ಒಂದು ವಾರ ಯಾವ್ದೇ ಪ್ರೋಮೋ ವಿಡಿಯೋ ಕಟ್ಸ್ ಆಗಿರ್ಬೋದು, ಇಲ್ಲ ಅಂದ್ರೆ ಬರ್ತಾರಂತ ಕಂಟೆಂಟ್ ನಲ್ಲಿ ಕುತ್ಕೊಂಡು ನೋಡ್ಬೇಕಪ್ಪ, ಇವತ್ತಿನ ಎಪಿಸೋಡ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಸ್ವಲ್ಪ ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ ಯಾವ ಒಂದು ಎಪಿಸೋಡ್ ಸಹ ಅನಿಸ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಒಂಥರ ಕೆಳಗಡೆ ಹೋಗ್ತಾ ಇದೆ ಗ್ರಾಫ್ ಇವ್ರೆ ಬಂದ್ಮೇಲೆ ಅಂತಾನೆ ಹೇಳ್ಬೋದು. ನಿಮ್ಮ ಅನಿಸಿಕೆನ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.